ನಮಸ್ಕಾರ ಸ್ನೇಹಿತರೆ, Bengaluru garden city, silicon city ಅಂತ ಕರೆಸ್ಕೊಳ್ಳೋ ಈ ಊರು ರಾತ್ರಿ ಆದರೆ ಸಾಕು ಬೇರೆನೇ ರೂಪ ತಾಳತ್ತೆ. I T ಕಂಪನಿಗಳ ಲೈಟ್ಸ್ ಮಧ್ಯೆ ಕೆಲವು ಕತ್ತಲೆ ಅಡಗಿರೋ ರಸ್ತೆಗಳು ಸಹ ಇವೆ. ಇವತ್ತು ನಾನು ಹೇಳ್ತಿರೋದು ಒಬ್ಬ ಕ್ಯಾಬ್ ಚಾಲಕನ ಜೊತೆ ನಡೆದಂತಹ ನೈಜ ಮತ್ತು ಭಯಾನಕ ಅನುಭವ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರಸ್ತೆಯಲ್ಲಿ ನಡೆದ ಆ ಒಂದು ಘಟನೆ ಅವರ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ನೀವೇನಾದರೂ ಈ ಸ್ಟೋರಿನ ನೈಟ್ ಹೊತ್ತು ಕೇಳ್ತಿದ್ರೆ ಹೆಡ್ಫೋನ್ಸ್ ಯೂಸ್ ಮಾಡಿ. ಆ್ಯಂಡ್ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಕ್ಯಾಬ್ ಡ್ರೈವರ್ ಆಗಿದ್ದ ಮಂಜುನಾಥ್ ಅವರು ಸುಮಾರು ವರ್ಷಗಳಿಂದ ಏರ್ಪೋರ್ಟ್ ರಸ್ತೆಯಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡ್ತಿರ್ತಾರೆ. ಈ ಇನ್ಸಿಡೆನ್ಸ್ ನಡೆದಿದ್ದು ಸೆಪ್ಟೆಂಬರ್ ಮಂತ್, ಅಂದರೆ ಚಳಿಗಾಲದಲ್ಲಿ. ಅವತ್ತು ರಾತ್ರಿ ಸುಮಾರು ಎರಡು ಹದಿನೈದು ಆಗಿರುತ್ತೆ. ಮಂಜು ಮುಸುಕಿದ ವಾತಾವರಣ ಕೂಡಿರುತ್ತೆ. ಮಂಜುನಾಥ್ ಅವರು ಏರ್ಪೋರ್ಟ್ನಲ್ಲಿ ಪ್ಯಾಸೆಂಜರ್ನ ಡ್ರಾಪ್ ಮಾಡಿ ಸಿಟಿ ಅತ್ತ ವಾಪಸ್ ಬರ್ತಿರ್ತಾರೆ. ರಸ್ತೆ ತುಂಬ ಖಾಲಿ ಆ್ಯಂಡ್ ಭಯಾನಕವಾಗಿರುತ್ತೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅವರು ಸುಮಾರು ಐದು ಕಿಲೋಮೀಟರ್ವರೆಗೂ ಟ್ರಾವೆಲ್ ಮಾಡಿರ್ತಾರೆ. K I A D B ಮೇಲ್ಸೇತುವೆಯ ಹತ್ರ ರೀಚ್ ಆದಾಗ ಮಂಜುನಾಥ್ ಅವ್ರಿಗೆ ಕೆಲವು ವಿಚಿತ್ರ ಅನುಭವಗಳಾಗೋದಕ್ಕೆ ಶುರುವಾಗುತ್ತೆ. ಮಂಜುನಾಥ್ ತನ್ನ ನೆಚ್ಚಿನ ಹಳೆಯ ಹಾಡುಗಳನ್ನ ಕೇಳ್ತಾ ಗಾಡಿ ಚಲಾಯಿಸ್ತಿರ್ತಾರೆ. ಇದ್ದಕ್ಕಿದ್ದಂತೆ ಅವರಿಗೆ ಕಾರಿನ ಹಿಂಭಾಗದಲ್ಲಿ ಯಾರೋ ಕೂತ್ಕೊಂಡಿರೋ ಹಾಗೆ ಅನುಭವ ಆಗತ್ತೆ. ಮಿರರಲ್ಲಿ ನೋಡಿದಾಗ ಅವರಿಗೆ ಒಂದು ದೊಡ್ಡ ಶಾಕ್ ಆದಿರತ್ತೆ. ಆ ಸೀಟ್ನಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾನೆ. ಅವ್ನು ಯಾವಾಗ ಕಾರ್ ಹತ್ತದ, ಲಾಕ್ ಮಾಡಿದ್ದ ಬಾಗ್ಲು ಹೇಗೆ ತೆರೀತು ಅಂತ ಮಂಜುನಾಥ್ ಅವ್ರಿಗೆ ಗೊತ್ತಾಗೋದೇ ಇಲ್ಲ. ವ್ಯಕ್ತಿ ನೋಡೋದಕ್ಕೆ ವೈಟ್ ಶರ್ಟ್ ಹಾಕೊಂಡು ತಲೆ ತಗ್ಗಿಸ್ಕೊಂಡು ಕೂತ್ಕೊಂಡಿರ್ತಾನೆ. ಮಂಜುನಾಥ್ ಅವರು ಆ ವ್ಯಕ್ತಿನ ನೋಡಿದ ತಕ್ಷಣ ಗಾಡಿನ ಸ್ಟಾಪ್ ಮಾಡಿಬಿಡ್ತಾರೆ. ಆಗ ಆ ವ್ಯಕ್ತಿ ಏರು ಧ್ವನಿಯಲ್ಲಿ, ಗಾಡಿ ನಿಲ್ಲಿಸ್ಬೇಡ, ಹಾಗೇನೆ ಓಡಿಸು, ನಾನು ಇಳಿಯೋ ಜಾಗ ಬಂದಾಗ ಹೇಳ್ತೀನಿ ಅಂತ ಮಂಜುನಾಥ್ಗೆ ಹೇಳ್ತಾರೆ. ಮಂಜುನಾಥ್ ಅವರ ಮೈಯೊಳಗಡೆ ಏನೋ ಬಂದಂತೆ ಫೀಲ್ ಆಗಿ ಇದ್ದಕ್ಕಿದ್ದಂಗೆ ಮಂಜುನಾಥ್ ಅವರು ಗಾಡಿನ ಓಡಿಸೋದಕ್ಕೆ ಶುರು ಮಾಡ್ತಾರೆ. ರಸ್ತೆ ವಿಚಿತ್ರವಾಗಿ ಬದಲಾಗೋದಕ್ಕೆ ಶುರುವಾಗತ್ತೆ.
ಮಂಜುನಾಥ್ಗೆ ಆ ರೋಡ್ ಇವತ್ತಿನವರೆಗೂ ಓಡಿಸಿರೋ ಯಾವುದೇ ಥರ ಅನುಭವ ಇರೋದಿಲ್ಲ. ಆ ರಸ್ತೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಹತ್ತು ನಿಮಿಷಗಳ ಕಾಲ ಅವರು ಓಡಿಸ್ತಾ ಇದ್ರು ಅದದೇ ಜಾಗಕ್ಕೆ ಬಂದು ಬಂದು ಸೇರ್ತಿರ್ತಾರೆ. ಅಂದರೆ ಅವರು ಹತ್ತು ನಿಮಿಷಗಳ ಕಾಲ ಒಂದೇ ಜಾಗನ ಸುತ್ತು ಹೊಡಿತಾ ಇರ್ತಾರೆ. ಮಂಜುನಾಥ್ ಅವರು ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡಿದ್ದ ಆ ವ್ಯಕ್ತಿನ ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸರ್, ಎಲ್ಲಿಗೆ ಹೋಗಬೇಕು ಅಂತ ಕೇಳಿದಾಗ ಆ ವ್ಯಕ್ತಿ ಯಾವುದೇ ಥರ ಉತ್ತರಗಳನ್ನು ಕೊಡೋದಿಲ್ಲ. ಬದಲಿಗೆ ಆ ವ್ಯಕ್ತಿಯ ದೇಹದಿಂದ ಒಂದು ರೀತಿಯ ಕೊಳೆತ ಮಾಂಸದ ವಾಸನೆ ಬರ್ತಿರುತ್ತೆ. ಮಂಜುನಾಥ್ ಧೈರ್ಯ ಮಾಡಿ ಕನ್ನಡಿ ಮೂಲಕ ಆ ವ್ಯಕ್ತಿಯ ಕೈಗಳನ್ನು ನೋಡಿದಾಗ ಆ ಕೈಗಳ ಚರ್ಮಗಳು ಸುಲ್ದು ಹೋಗಿರ್ತವೆ, ಉಗುರುಗಳು ತುಂಬ ಉದ್ದನೆಯಾಗಿ ಕಾಣ್ತಿರ್ತವೆ. ಆವಾಗ ಅರ್ಥ ಆಗುತ್ತೆ ಮಂಜುನಾಥ್ ಅವ್ರಿಗೆ, ಅಲ್ಲಿ ಕೂತ್ಕೊಂಡಿರುವಂತಹ ವ್ಯಕ್ತಿ ಮನುಷ್ಯನೇ ಅಲ್ಲ ಅಂತ. ಮಂಜುನಾಥ್ ಅವರು ಗಾಡಿನ ವೇಗವನ್ನ ನೂರಿಪ್ಪತ್ತಕ್ಕೆ ಏರಿಸ್ತಾರೆ. ಆದ್ರೆ ವಿಚಿತ್ರ ಏನಂದ್ರೆ, ಕಾರ್ ಎಷ್ಟೇ ಜೋರಾಗಿ ಚಲಿಸಿದ್ರು ಹೊರಗಡೆ ಮಾತ್ರ ಅವ್ರಿಗೆ ಜೋರಾಗಿ ಪಾಸ್ ಆಗ್ತೀನಿ ಅಂತ ಫೀಲೇ ಆಗ್ತಿರೋದಿಲ್ಲ. ಆಗ ಸಮಯ ಎರಡು ಮೂವತ್ತಾಗಿರುತ್ತೆ. ಆ ವ್ಯಕ್ತಿ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ಆ ನಗು ಎಷ್ಟು ಕರ್ಕಶವಾಗಿತ್ತು ಅಂದ್ರೆ ಮಂಜುನಾಥ್ ಅವರ ಕಿವಿಯಲ್ಲಿ ರಕ್ತ ಬರುವಷ್ಟು ಹಿಂಸೆ ಆಗ್ತಾ ಇತ್ತು. ಆ ವ್ಯಕ್ತಿ ಮಂಜುನಾಥ್ ಅವರ ಕುತ್ತಿಗೆನ ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ಮಂಜುನಾಥ್ ಅವರು ಭಯದಿಂದ ದೇವ್ರನ್ನ ನೆನ್ಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆಗ ಅವನಿಗೆ ಒಂದು ವಿಷಯ ನೆನಪಾಗುತ್ತೆ. ಆ ಗಾಡಿಯಲ್ಲಿ ತಮ್ಮ ತಾಯಿ ಡ್ಯಾಶ್ ಬೋರ್ಡ್ನಲ್ಲಿ ದೇವರ ಫೋಟೋ ಇಟ್ಟಿರೋದು ನೆನಪಾಗುತ್ತೆ. ಆಗ ಆ ಫೋಟೋನ ಹಿಡ್ಕೊಂಡು ಹನುಮಾನ್ ಚಾಲೀಸ ಹೇಳೋದಕ್ಕೆ ಶುರು ಮಾಡ್ತಾರೆ. ಆ ಕ್ಷಣದಲ್ಲಿ ಆ ಕರಾಳ ವ್ಯಕ್ತಿ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾರೆ. ಅವ್ರ ಕಿರುಚಾಟ ಹೇಗಿತ್ತು ಅಂದ್ರೆ ಕಾರಿನ ಕಿಟಿಕಿಗಳ ಗ್ಲಾಸ್ಗಳೇ ಒಡೆದೋಗುವಷ್ಟು ಜೋರಾಗಿ ಕಿರ್ಚ್ತಿರ್ತಾರೆ. ಕಾರ್ನ ಒಳಗಡೆ ತಾಪಮಾನ ಮೈನಸ್ ಡಿಗ್ರಿಗೆ ಇಳಿದಂತೆ ಮಂಜುನಾಥ್ ಅವ್ರಿಗೆ ಫೀಲ್ ಆಗ್ತಿರತ್ತೆ. ಮಂಜುನಾಥ್ ಕಣ್ಗಳನ್ನ ಮುಚ್ಚಿ ಗಾಡಿನ ಓಡಿಸ್ತಿರ್ತಾರೆ. ಇದ್ದಕ್ಕಿದ್ದಂತೆ ಒಂದು ಜೋರಾದ ಶಬ್ದ ಆಗುತ್ತೆ. ಮಂಜುನಾಥ್ ಕಣ್ಬಿಟ್ಟು ನೋಡಿದಾಗ ಅವರು ಯಲಹಂಕದ ಫ್ಲೈಓವರ್ ಹತ್ತ ಇರ್ತಾರೆ. ಕಾರು ಒಂದೇ ಜಾಗದಲ್ಲಿ ಸುಮ್ಮನೆ ನಿಂತು ಬಿಟ್ಟಿರುತ್ತೆ. ಹಿಂದೆ ನೋಡಿದಾಗ ಅಲ್ಲಿ ಯಾರೂ ಇರೋದಿಲ್ಲ. ಆದ್ರೆ ಅವ್ರ ಕಾರಿನ ಹಿಂದಿನ ಸೀಟ್ ಸಂಪೂರ್ಣವಾಗಿ ಒದ್ದೆ ಆಗಿರುತ್ತೆ. ಮತ್ತೆ ಅಲ್ಲಿ ಸುಟ್ಟ ಬಟ್ಟೆಗಳ ತುಂಡುಗಳು ಬಿದ್ದಿರ್ತವೆ. ಮಂಜುನಾಥ್ಗೆ ಮರುದಿನ ತುಂಬ ಜ್ವರ ಬಂದು ಮಲ್ಕೊಂಡ್ಬಿಟ್ಟಿರ್ತಾರೆ. ಅವರು ತನ್ನ ಗಾಡಿನ ಚೆಕ್ ಮಾಡಿಸಿದಾಗ ಕಾರಿನ ರೂಫ್ ಮೇಲೆ ದೊಡ್ಡ ದೊಡ್ಡ ಕೈ ಗುರುತುಗಳು ಕಾಣಿಸುತ್ತೆ. ಯಾರೋ ಮೇಲಿಂದ ಗಾಡಿಯನ್ನ ಇಸುಕದಂತೆ ಅಲ್ಲಿ ಗುರುತುಗಳು ಆಗಿರ್ತವೆ. ಹಿಂದಿನಿಂದ ಇಂದಿನವರೆಗೂ ಮಂಜುನಾಥ್ ರಾತ್ರಿ ಹೊತ್ತು ಏರ್ಪೋರ್ಟ್ ರಸ್ತೆಯಲ್ಲಿ ಕ್ಯಾಬ್ ಓಡಿಸೋದನ್ನೇ ಬಿಟ್ಬಿಡ್ತಾರೆ. ಆ ರಸ್ತೆಯಲ್ಲಿ ಹೋಗೋ ಚಾಲಕರು ಇವತ್ತಿಗೂ ಹೇಳೋದು ಒಂದೇ ಮಾತು, ಒಂದು ವೇಳೆ ದಾರಿಯಲ್ಲಿ ಯಾರಾದರೂ ಒಬ್ಬರೇ ನಿಂತು ಕೈ ತೋರಿಸಿದ್ರೆ ಮುಖ ನೋಡದೆ ಮುಂದೆ ಹೋಗ್ಬಿಡಿ.
ಯಾಕಂದರೆ ಅವ್ರು ಲಿಫ್ಟ್ ಕೇಳ್ತಿರೋದಿಲ್ಲ, ನಿಮ್ಮ ಪ್ರಾಣನೇ ಕೇಳ್ತಿರ್ತಾರೆ. ನಿಮಗೆ ಈ ಸ್ಟೋರಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ನಿಮ್ಮ ಲೈಫಲ್ಲೂ ಯಾರಿಗಾದರೂ ಈ ಥರ ಹಾರರ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಬಂದು ನೀವು ಶೇರ್ ಮಾಡ್ಕೋಬೋದು. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೋಚಕ ಕಥೆಯೊಂದಿಗೆ ಸಿಗ್ತೀನಿ. ಸೈನಿಂಗ್ ಆಫ್, ಕನ್ನಡತಿ ಸುಚಿತ್ರ.